ಚಿಕ್ಕಪೇಟೆಯಲ್ಲಿ ಈ ಒಂದು ಬ್ಯಾಗ್ನಷ್ಟು ದುಡ್ಡನ್ನ ನೋಡಿದ್ದು ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ನಾನು ಚಿಕ್ಕಪೇಟೆಗೆ ಹೋಗಿ ಬೀಡ್ಸ್ ಸರನ ಕಸ್ಟಮೈಸ್ ಮಾಡಿಸ್ಕೊಂಡು ಬಂದಿದ್ದೀನಿ. ಅದನ್ನು ಕೂಡ ಯಾವ ತರ ಇದೆ, ಎಷ್ಟಾಯ್ತು, ಹೆಂಗ್ ಕಾಣಿಸ್ತಾ ಇದೆ ಎಲ್ಲಾನು ಕೂಡ ಡಿಟೇಲ್ ಆಗಿ ನಾನು ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೋಗೋಕ್ ಮುಂಚೆ ಒಂದ್ ಸ್ವಲ್ಪ ಪ್ರಿಪರೇಷನ್ ನ ಮಾಡ್ಬೇಕು. ಯಾಕೆಂದ್ರೆ ಮಕ್ಕಳ ಫ್ರೆಂಡ್ಸು ಕೂಡ ಮನೆಗೆ ಬರ್ತಾರೆ ಅಂತ ಅನ್ಬಿಟ್ಟು ಆ, ಸ್ವಲ್ಪ ಅಡ್ಗೆ ಎಲ್ಲ ಮಾಡಿಡೋಣ ಅಂತ ಅನ್ಬಿಟ್ಟು ಮೊಸರು ಒಗ್ಗರಣೆ ಎಲ್ಲ ಮಾಡಿ ಅನ್ನ ಮಾಡಿ ಇಟ್ಬಿಟ್ಟು ಸಾಂಬಾರ್ ಕೂಡ ಬೇಳೆ ಸಾಂಬಾರ್ ಮಾಡಿ ಇಟ್ಬಿಟ್ಟು ಆಮೇಲೆ ಹೋಗ್ಬೇಕಲ್ವಾ. ಎಲ್ಲೇ ಹೋದ್ರುನು ಮಕ್ಳಿಗೆ ಮತ್ತೆ ಮನೆಯವ್ರಿಗೆ ಎಲ್ಲರಿಗೂ ಕೂಡ ರೆಡಿ ಮಾಡಿ ಡಾಗಿಗೆ ಊಟ ಹಾಕ್ಬಿಟ್ಟು ಅಜ್ಜಿಗೂ ಕೂಡ ಊಟ ಕೊಟ್ಬಿಟ್ಟು ಹೋಗಿದ್ದೆ. ಅದಕ್ಕೂ ಮುಂಚೆ ಹಪ್ಳ ಮಾಡೋಣ ನೈಟು ಅಂತ ಅನ್ಬಿಟ್ಟು ಸಬ್ಬಕ್ಕಿನ ಇಲ್ಲಿ ನೆನೆ ಹಾಕ್ತಾ ಇದ್ದೀನಿ. ಸಬ್ಬಕ್ಕಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಸಬ್ ಬರೀ ಸಬ್ಬಕ್ಕಿಲೂ ಕೂಡ ಹಪ್ಳ ಮಾಡ್ಬೋದು, ಅಕ್ಕಿ ಮತ್ತೆ ಸಬ್ಬಕ್ಕಿ ಎರಡನ್ನೂ ಕೂಡ ಹಾಕಿ ಬೇಕಾದ್ರೂ ಮಾಡ್ಕೊಳ್ಬೋದು. ಅದಕ್ಕೆ ನೆನೆ ಹಾಕ್ಬಿಟ್ಟು ಹೋದ್ರೆ ಕರೆಕ್ಟಾಗಿ ಆಗುತ್ತೆ ನಾನು ಬರೋ ಅಷ್ಟರಲ್ಲಿ ಅಂತ ಅನ್ಬಿಟ್ಟು ನಾನೆಲ್ಲ ಯಾವತ್ತೇ ಹತ್ತು ಗಂಟೆಗೆ ಹೋಗ್ತೀನಿ ಅಂದ್ರೂ ಪಾಪ ರಶ್ಮಿ ನಾನಿಬ್ರು ಹೋಗೋಣ ಅಂತ ಅನ್ಬಿಟ್ಟು ಮೊನ್ನೆ ಮಕ್ಳು ಬುಕ್ ತಂದಿದ್ರಲ್ವಾ, ಅದನ್ನ ಓದ್ತಾ ಇದ್ದಾರೆ. ಸನ್ ಬಾತ್ ಅಂತೆ ಇವಾಗ ಅವ್ರಿಗೆ ಗೊತ್ತಿಲ್ಲ ವಿಡಿಯೋ ಮಾಡ್ತಾ ಇರೋದು. ಇಬ್ರು ಕುಟ್ಕೊಂಡು ಒಂದೆರಡು ಲೋಟ ನೀರ್ ತಗೊಂಡ್ ಹೋಗ್ಬಿಟ್ಟು ಆ ನೀರ್ ಕುಡ್ಕೊಂಡು ಈ ತರ ಒಂದ್ ಎರಡೆರಡು ಎರಡ್ ಪೇಜು ಮೂರ್ ಪೇಜು ಈ ತರ ಬುಕ್ಗಳನ್ನ ಓದ್ಬಿಟ್ಟು ಆ ನಂತರ ಬಂದು ಟಿಫನ್ನ ತಿಂತಾರೆ ಫ್ರೆಶ್ ಅಪ್ ಆಗ್ಬಿಟ್ಟು. ಇವಾಗ ಬಿಸಿಬೇಳೆ ಬಾತ್ ಮಾಡಿದ್ದೆ ಆ ಬೆಳಿಗ್ಗೆ ಟಿಫನ್ಗೆ ಅಂತ ಅನ್ಬಿಟ್ಟು.
ಹಾಯ್ ಅನ್ನೋದು
ಇವಾಗ ನಾನು ರಶ್ಮಿ ಹೊರಟಿದೀವಿ.
ಕಣಿ ಹಾಯ್ ಮಾಡು. ಹಾಯ್ ಗೀತಾ ಯೂಟ್ಯೂಬ್ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಸಪೋರ್ಟ್ ಮಾಡಿ ನಮ್ಗೆ. ಯೂಟ್ಯೂಬ್
ಹತ್ತು ಗಂಟೆಗೆ ಚಿಕ್ಕಪೇಟೆಗೆ ಹೋಗ್ತೀನಿ ಅಂತ ಅಂದಿದ್ದು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಆಗೋಯ್ತು. ಪಾಪ ಯಾವಾಗ್ಲೂ ವೆಯ್ಟ್ ಮಾಡಿಸ್ತೀನಿ, ಯಾಕೆಂದ್ರೆ ಕೆಲಸ ಜಾಸ್ತಿ, ಏನ್ ಮಾಡೋದು, ಇಯರ್ ಎಂಡು ಅಂತ ಅಂದ್ಬಿಟ್ಟು ಫೈನಾನ್ಷಿಯಲ್ ಇಯರ್ ಎಂಡ್ ಅಲ್ವಾ, ಹಂಗಾಗಿ ಕೆಲಸ ಜಾಸ್ತಿನೇ ಇತ್ತು. ಇವಾಗ ಆಟೋ ಮಾಡ್ಕೊಂಡು ಇಬ್ರು ಕೂಡ ಹೊರಟಿದೀವಿ, ಮಕ್ಕಳನ್ನು ಕೂಡ ಕರ್ಕೊಂಡು.
ಹಾಯ್, ನಾವು ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಮಾಡಕ್ ಹೋಗ್ತಾ ಇದೀವಿ ನಮ್ ಗೀತಾಕನ್ ಜೊತೆ. ಶಾಪಿಂಗ್ ಅಲ್ಲಿ ಏನೇನ್ ಹೇಳ್ತಾ ಇದ್ದಾರೆ ಹಾಯ್ ಮಾಡು ಮಾಡು. ನಮ್ ಫ್ರೆಂಡ್ ಫುಲ್ ನಾಚ್ಕೊತಾ ಇದ್ದಾರೆ. ಹೋಗಿ.
ನಮಸ್ಕಾರ ಎಲ್ಲರೂ ಹೆಂಗಿದ್ದೀರಾ? ಇವತ್ತು ಮೆಟ್ರೋ ಸ್ಟೇಷನ್ ಬಂದಿದ್ದೀನಿ, ಚಿಕ್ಕಪೇಟೆಗೆ ಹೋಗೋಣ ಅಂತ ಅನ್ಬಿಟ್ಟು. ರಶ್ಮಿ ಇದ್ದೋಗ್ತಾ ಇದ್ದಾಳೆ ಇಲ್ಲಿ, ಇವನು ಕೂಡ ಇದ್ದಾನೆ. ಇವಾಗ ಚಿಕ್ಕಪೇಟೆಗೆ ಹೋಗ್ಬೇಕು, ಅಲ್ಲಿ ಪರ್ಲ್ದೊಂದು ಸರ ತಗೊಳ್ಳೋಣ ಅಂತ. ನಾಳೆ ಚಂದು ಬರ್ಡೇ ಇದೆ, ಅದಕ್ಕೆ ಇದನ್ನ ತಗೊಳ್ಳೋಣ, ಏನಾದ್ರು ತಗೊಳ್ಳೋಣ ಅಂತ ಬಂದಿದ್ದೀನಿ. ಬನ್ನಿ ಹೆಂಗ್ ಹೋಗುತ್ತೆ ಇವತ್ತಿನ ದಿನ ಅಂತ ತೋರಿಸ್ತೀನಿ.
ಇಲ್ಲಿ ಪ್ರಣಿನ ಕೂಲ್ಸಿದೀನಿ, ಒಂದು ಸೀರೆದು ಎಕ್ಸ್ಚೇಂಜ್ ಇತ್ತು, ಅದನ್ನ ತಂದಿದ್ವಲ್ಲ ಅಂತ ಅನ್ಬಿಟ್ಟು ಅದ್ರ ಮೇಲೆ, ಯಾಕೆಂದ್ರೆ ಮಕ್ಕಳನ್ನ ತುಂಬಾ ಕೇರ್ಫುಲ್ ಆಗಿ ಕಾಯ್ಬೇಕು, ಅಲ್ಲಿ ಇಲ್ಲಿ ಓಡಾಡೋದು, ಲಿಫ್ಟ್ ಹತ್ರ ಹೋಗೋದು ಇದೆಲ್ಲ ಮಾಡ್ತಾರೆ. ನನಗ್ ಸ್ವಲ್ಪ ಭಯ, ಹಂಗಾಗಿ ಅವನ್ನೇ ಕಾಯ್ಕೊಂಡು ನಿಂತಿದ್ದೀನಿ ಪಕ್ಕದಲ್ಲೇ. ಆ ಕಾಲ್ ನೋವು ಬರುತ್ತೆ ಮಗುಗೆ ಅಂತ ಅನ್ಬಿಟ್ಟು ಅಲ್ಲೇ ಕೂಲ್ಸ್ಕೊಂಡು ನಿಂತಿದ್ದೀನಿ.
ಹಾಯ್ ಮಾಡು.
ಹಾಯ್ ಕಂದ.
ರಶ್ಮಿ ಚಿಕ್ಕ ಮಗನ್ಗೆ ಇವಾಗ ಚೆನ್ನಾಗ್ ಗೊತ್ತಾಗ್ಬಿಟ್ಟಿದೆ ಎಲ್ಲ, ಇವಾಗ ಯಾರ ಹತ್ರನೂ ಬರಲ್ಲ, ಅವ್ರ ಅಮ್ಮನೇ ಬೇಕು ಅಂತ ಫುಲ್ ಕೈ ನೋವಂತೂ ಅವಳಿಗೆ ಬಂತು ಜಾಸ್ತಿ. ಆದ್ರೆ ಏನ್ ಮಾಡೋದು, ಎತ್ಕೊಳಕ್ ಹೋಗೋಣ ಅಂದ್ರೆ ಬರೋದೇ ಇಲ್ಲ ಅವನು. ಹಂಗಾಗಿ ದೊಡ್ಡವನ್ನೇ ನಾನು ಇಟ್ಕೊಂಡಿದ್ದೆ. ಇವಾಗ ಫೈನಲಿ ನಾವು ರೀಚ್ ಆದ್ವಿ ಚಿಕ್ಕಪೇಟೆಗೆ. ಆ ಇಬ್ಬರನ್ನು ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ ಆಯ್ತು, ಯಾಕೆಂದ್ರೆ ತುಂಬಾ ಬಿಸಿಲು, ತುಂಬಾ ಜನ ಜಾಸ್ತಿ. ಯಪ್ಪ ಎಲ್ಲಾ ಕಡೆಯಿಂದನೂ ಬೆಂಗಳೂರಿಗೆ ಬಂದಿರ್ತಾರೆ ಅಲ್ವಾ. ಶಾಪಿಂಗ್ ಇಂದ ಹಿಡಿದು ಫಸ್ಟ್ ಮಕ್ಳಿಗೆ ಏನಾದ್ರು ಕೊಡಿಸ್ಬೇಕು. ಎಲ್ಲೇ ಕರ್ಕೊಂಡೋದ್ರು ನನ್ ಮಕ್ಳಿಗಾದ್ರೂ ಅಷ್ಟೇನೆ, ಬೇರೆ ಮಕ್ಳಿಗಾದ್ರೂ ಅಷ್ಟೇ.
ನನಗೆ ಅವ್ರಿಗೆ ಹೊಟ್ಟೆ ತುಂಬ ತಿನ್ನಿಸ್ಬಿಟ್ರೆ ಕುಡಿಸ್ಬಿಟ್ರೆ ಆರಾಮಾಗಿರ್ತಾರೆ. ಆಮೇಲೆ ನಾವು ಶಾಪಿಂಗ್ ಏನಾದರೂ ಮಾಡ್ಕೊಳ್ಬೋದು ಅಂತ ಫಸ್ಟು ಕಬ್ಬಿನ ಜ್ಯೂಸ್ ಕೊಡಿಸ್ಬಿಡೋಣ, ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗ್ತಿದ್ದಂಗೆನೆ ಮೆಟ್ರೋ ಇಳಿದ ತಕ್ಷಣನೇ ಲೆಫ್ಟಲ್ಲಿದೆ. ಹಂಗಾಗಿ ಮೊದಲು ಪ್ರಣಿಗೆ ಕಬ್ಬಿನ ಜ್ಯೂಸ್ ಕೊಡಿಸ್ಬಿಟ್ಟು ಸ್ವಲ್ಪ ಕೂಲ್ ಆಗ್ತಾನೆ ಅಂತ ಇವಾಗ ರಶ್ಮಿ ಇದು ಮಾಡ್ತಾ ಇದ್ದಾಳೆ. ಎಕ್ಸ್ಚೇಂಜ್ ಇತ್ತಲ್ವಾ, ಅದೇ ಅಂಗಡಿಗೆ ಫಸ್ಟ್ ಬಂದಿದ್ದು. ಅಂದ್ರೆ ಮೆಟ್ರೋ ಇಂದ ಹತ್ರನೇ ಇತ್ತು ಅದು. ಹಂಗಾಗಿ ನೋಡಿ ಅವಳು ಎತ್ಕೊಂಡೇ ಇದ್ದಾಳೆ ಪಾಪುನ, ಅವ್ನು ಎಲ್ಲೂ ಬರ್ತಾನೆ ಇಲ್ಲ. ಹಂಗಾಗಿ ಚಿಕ್ಕ ಅವಳೇನೆ ಕಲರ್ ಎಲ್ಲ ಚಾಯ್ಸ್ ಮಾಡಿ ತಗೋತೀನಿ ಎಕ್ಸ್ಚೇಂಜು ಅಂತ ಅಂದ್ಲು. ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ಇನ್ನ ಇಬ್ರು ಮಕ್ಳಿದ್ರು, ಇವನು ಅವನು ಎಲ್ಲಾರನ್ನು ಕೂಡ ಕೂರ್ಸ್ಕೊಂಡು ಸುಮ್ನೆ ಕುತ್ಕೊಂಡಿದ್ದೆ ನಾನು. ತಗೊಳಮ್ಮ ನಿಧಾನಕ್ಕೆ ನೀನು ಅಂತ ಅಂದ್ಬಿಟ್ಟು. ರಶ್ಮಿಗೆ ಸ್ವಲ್ಪ ನಿಧಾನ, ಅವಳು ನಿಧಾನಕ್ಕೆ ಎಲ್ಲಾನು ಕರೆಕ್ಟಾಗಿ ನೋಡಿ ತಗೋಬೇಕಲ್ವಾ, ಡ್ಯಾಮೇಜ್ ಎಲ್ಲ ಬಂದ್ಬಿಟ್ರೆ ಮತ್ತೆ ಎಕ್ಸ್ಚೇಂಜಿಗೆ ಬರಲಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ತಗೊಳ್ತಾ ಇದ್ಲು ಅವಳು. ಅಂದ್ರೆ ಮೊದ್ಲೇ ನಮ್ದು ಟೈಮ್ ಆಗ್ಬಿಟ್ಟಿತ್ತು, ನಾವು ಬಂದಿದ್ದೇ ಲೇಟ್ ಅಲ್ವಾ, ಹಂಗಾಗಿ ಸ್ವಲ್ಪ ಅರ್ಜೆಂಟ್ ಮಾಡಿದ್ರೆ ಅವಳಿಗೂ ಇದಾಗುತ್ತೆ, ಕಿರಿಕಿರಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಸುಮ್ನೆನೆ ಇದ್ದೆ. ಆಮೇಲೆ ಸ್ವಲ್ಪ ಕುತ್ಕೊಂಡು ನಿಧಾನಕ್ಕೆ ತಗೊಳ್ತಿದ್ಲು ಅಂತ ಅಂದ್ಬಿಟ್ಟು ಚಿಕ್ಕ ಮಗನ ಈ ಕಡೆ ಆ ಕೊಟ್ಲು. ಅವಳನ್ನ ನಾನಂತೂ ಸುಮ್ನೆ ಕುತ್ಕೊಂಡಿದ್ದೆ, ನಾನೇನ್ ಯಾವ್ದು ಇದ್ ಮಾಡ್ಲಿಲ್ಲ. ಆಮೇಲೆ ಲಿನಿನ್ ಸ್ಯಾರಿ ಇತ್ತು, ನನ್ಗೆ ತುಂಬಾ ಇಷ್ಟ ಆಯ್ತು. ಅಂದ್ರೆ ಕಮ್ಮಿ ಪ್ರೈಸ್. ಇವಾಗ ಕಾಟನ್ ಸ್ಯಾರಿ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ, ಯಾಕೆಂದ್ರೆ ಸಮ್ಮರ್ ಆಗಿರೋದ್ರಿಂದ ಕಾಟನ್ ಕಾಟನ್ ಸ್ಯಾರಿಗಳು ತುಂಬಾನೇ ಸಖತ್ತಾಗಿದೆ. ನಾನು ಅದ್ರಲ್ಲಿ ಒಂದ್ ತಗೊಂಡೆ, ಅದನ್ನ ತೋರಿಸ್ತೀನಿ ನಿಮ್ಗೆ. ಸಖತ್ತಾಗಿದೆ. ಮಕ್ಳೆಲ್ಲ ಬಂದಿದ್ರಲ್ವಾ, ಅವ್ರ ಪೇರೆಂಟ್ಸ್ ಎಲ್ಲ ಏನೋ ಶಾಪ್ ಮಾಡ್ತಿದ್ರು ಅಂತ ಅನ್ಬಿಟ್ಟು, ಇಲ್ಲಿ ಚಿಕ್ಕ ಮಗ ಇದ್ದ ಅಂತ ಅನ್ಬಿಟ್ಟು, ಪಾಪು ಇತ್ತು ಅಂತ ಅನ್ಬಿಟ್ಟು ಅವರು ಕೂಡ ಬಂದಿದ್ರು. ಎಲ್ಲಾರು ಕೂಡ ಹಿಂಗೆ ಆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಇದ್ ಮಾಡ್ಕೊಂಡು, ನಾನೇನ್ ಅದನ್ನೇನು ಅವಳ ಕೆಲ್ಸಕ್ಕೆ ನಾನು ಅಡ್ಡ ಹೋಗಕ್ಕೆ ಹೋಗ್ಲಿಲ್ಲ, ನೀನ್ ಇಷ್ಟ ಬಂದಿ ತಗೋ ನೀನು ಅಂತ ಅನ್ಬಿಟ್ಟು ಸುಮ್ನೆ ಕೂತ್ಕೊಂಡಿದ್ದೆ. ಇವಾಗ ಎಲ್ಲ ಮುಗಿಸ್ಕೊಂಡು ಚಂದು ಬರ್ಡೇ ಇರೋದ್ರಿಂದ ಅಲ್ಲೇನೆ ನಾನು ಬೆಡ್ ಸ್ಪ್ರೆಡ್ ಎಲ್ಲ ತಗೊಳ್ಳೋಣ, ಮತ್ತೆ ಅವ್ನಿಗೆ ಬಟ್ಟೆನೂ ಕೂಡ ತಗೊಳ್ಳೋಣ ಅಂತ ಇದು ಐಡಿಯಾಸ್ ನಾನ್ ಮಾಡ್ಕೊಂಡಿದ್ದು, ಪ್ಲಾನ್ ಎಲ್ಲ ಮಾಡ್ಕೊಂಡು ಹೋಗಿದ್ದು. ಆದ್ರೆ ಇಲ್ಲೇ ಟೈಮ್ ಅಷ್ಟೊಂದ್ ಆಗೋಯ್ತು, ಹಂಗಾಗಿ ಅದೇನು ತಗೊಳಕ್ ಆಗ್ಲಿಲ್ಲ ನಮ್ಗೆ. ತುಂಬಾ ಅದು ಎಲ್ಲೆಲ್ಲಿದೆ ಅಂಗಡಿಗಳು ಅಂತಾನೆ ಗೊತ್ತಾಗಲ್ಲ. ಮದ್ವೆ ಶಾಪಿಂಗ್ ಇಂದ ಹಿಡಿದು ಜ್ಯುವೆಲರಿ ಶಾಪಿಂಗ್ ಇರ್ಬೋದು ಎಲ್ಲ, ಆಮೇಲೆ ವ್ಯಾಪಾರಕ್ಕಿರ್ಬೋದು, ಪ್ರತಿ ಒಂದಕ್ಕೂ ಚಿಕ್ಕಪೇಟೆಗೆ ಬರೋದ್ರಿಂದ ಮೂಲೆ ಮೂಲೆಯಿಂದ ಜನ ಬರ್ತಾರಲ್ವಾ, ತುಂಬಾ ರಶ್ ಇರುತ್ತೆ, ಕಾಲ್ ಇಡಕ್ ಜಾಗ ಇರಲ್ಲ. ಅದ್ರಲ್ಲಿ ಮಕ್ಳು ಕರ್ಕೊಂಡು ಹೋಗ್ಬಿಟ್ರಂತೂ ಸಖತ್ ಕಷ್ಟ ಆಗುತ್ತೆ. ಬನ್ನಿ ತೋರಿಸ್ತೀನಿ ಹೆಂಗಿದೆ ಚಿಕ್ಕಪೇಟೆ ಅಂತ ಅನ್ಬಿಟ್ಟು ನೋಡ್ತಾ ಇದ್ದೀರಾ ಅಲ್ವಾ. ನಮ್ಗೆ ಯಾವ ರೋಡಲ್ಲಿ ಹೋಗಿ ಯಾವ ರೋಡಲ್ಲಿ ಬರ್ತಾ ಇದೀವಿ ಅಂತಾನೆ ಗೊತ್ತಾಗ್ಲಿಲ್ಲ, ಸಖತ್. ಆಮೇಲೆ ಇನ್ನೊಂದೇನ್ ಗೊತ್ತಾ, ನೀವ್ ಯಾವ್ದೇ ಅಂಗಡಿಗೆ ಹೋಗಿ ಬಾರ್ಗೇನ್ ಮಾಡಿಲ್ಲ ಅಂತ, ಚೌಕಾಸಿ ಮಾಡಿಲ್ಲ ಅಂದ್ರೆ ಅವ್ರು ಕೊಟ್ಟ ಹೇಳ್ದಷ್ಟು ಕೊಟ್ರೆ ಅಷ್ಟೇ, ಆ ಎಲ್ಲಾನು ಇದಾಗುತ್ತೆ. ಹಂಗಾಗಿ ನೀವ್ ಯಾವ್ದೇ ಅಂಗಡಿಗೆ ಹೋಗಿ, ಇವಾಗ ನಾನು ಹೇಳಿದ್ನಲ್ಲ ಬೀಡ್ಸು ಮಾಡ್ಸೋಣ ಅಂತ ಅಂದ್ಬಿಟ್ಟು, ಒಂದೊಂದ್ ಅಂಗಡಿಲಿ ಒಂದೊಂದು ರೇಟ್ ಇರುತ್ತೆ ಆಯ್ತಾ. ಬೆಳ್ಳಿನಲ್ಲಿ ಬೆಳ್ಳಿ ಅಥವಾ ಆರ್ಟಿಫಿಷಿಯಲ್ ಯಾವ್ದು ಬೇಕಾದ್ರೂ ನೀವು ತಗೊಳ್ಬೋದು. ಆದ್ರೆ ಸಿಲ್ವರು ಅಥವಾ ಕೆಲವೊಬ್ರು ಏನ್ ಮಾಡ್ತಾರೆ ಗೊತ್ತಾ, ಗೋಲ್ಡನ್ನು ಅದನ್ನ ನಿಧಾನಕ್ಕೆ ತಗೊಂಡು ಫಸ್ಟ್ ಇಟ್ಕೊಂಡಿರ್ತಾರೆ, ಆಮೇಲೆ ಬಂದ್ಬಿಟ್ಟು ಈ ಬೀಡ್ಸ್ನ ಹಾಕ್ಸ್ಕೊತಾರೆ ಇಲ್ಲಿ. ಅದನ್ನು ಕೂಡ ನಾನು ನೋಡಿದೆ. ಈ ಡಾಲರ್ ನೋಡಿ ಎಷ್ಟ್ ಚೆನ್ನಾಗಿದೆ, ಕ್ಯೂಟ್ ಆಗಿ ಮೂರು ಗ್ರಾಮ್ ಇದೆಯಂತೆ. ಅದಕ್ಕೆ ಮುತ್ತನ್ನ ಒಂದ್ಸಲಿ ತಗೊಂಡಿದ್ರು, ಈ ಡಾಲರ್ನ ಒಂದ್ಸಲಿ ತಗೊಂಡು ಇವಾಗ ಅದನ್ನ ಕಸ್ಟಮೈಸ್ ಮಾಡ್ಸಕ್ಕೆ ಅಂತ ಅಂದ್ಬಿಟ್ಟು ಒಂದು ಆಂಟಿ ಬಂದಿದ್ರು. ಅವ್ರು ಹೇಳ್ತಾ ಇದ್ರು ನನ್ಗೆ, ಈ ತರ ಎಲ್ಲ ಚಿಕ್ಕಪೇಟೆಯಲ್ಲಿ ಆ ನಿನ್ನ ಮಾಂಗಲ್ಯ ಸರನ ಈ ತರ ಕ್ಲೋಸ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಜನ ಸ ಚೆನ್ನಾಗಿರಲ್ಲ. ಹಂಗೆ ಹಿಂಗೆ ಒಂದು ವೇಲ್ ಇಟ್ಕೊಂಡು ಅದನ್ನ ಇದ್ ಮಾಡಿ ಕ್ಲೋಸ್ ಮಾಡ್ಕೋಬೇಕು ಯಾವತ್ತೂ ಈ ತರ ರಶ್ ಇರೋ ಜಾಗಕ್ಕೆಲ್ಲ ಬಂದಾಗ ಅಂತ ಅನ್ಬಿಟ್ಟು ತಂದಿದ್ದೀನಿ. ಬಿಸ್ಲಲ್ವಾ ಅಂತ ಅನ್ಬಿಟ್ಟು ಬ್ಯಾಗಲ್ಲಿ ಇಟ್ಟಿದ್ದೀನಿ ಅಂತ. ಹ್ಮ್ ನಮ್ ರಶ್ಮಿ ಅವ್ರನ್ನ ಏನೋ ಚೆನ್ನಾಗಿ ಮಾತಾಡಿಸ್ತಿದ್ಲು, ಇವರೇ ಅವರು. ಆಮೇಲೆ ಮಾತಾಡಿಸಿ ಅಲ್ಲಿ ಎಲ್ಲ ಬೀಡ್ಸ್ ಎಲ್ಲ ಅಲ್ಲಿ ಮಾಡ್ಸೋದಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ಟೈಮ್ ಆಗ್ಬಿಡುತ್ತೆ, ಮಕ್ಳು ಕಟ್ಕೊಂಡು ಬೇಗನೆ ಹೋಗ್ಬೇಕು ಮನೆಗೆ ಅನ್ನೋದು ನಮ್ ಇದಾಗಿತ್ತು. ಯಾಕೆಂದ್ರೆ ಬೀಡ್ಸ್ ಮಾಡೋದಕ್ಕೆ ಒಂದು half an hour one hour ಆದ್ರೂ ಬೇಕಾ. ಆಂಟಿದು ಎರಡು ಸರ ಇತ್ತು, ಎರಡು ಡಿಸೈನ್ದು. ಅವ್ರ ಮಗಳು ಯಾರೋ ನಾವು ಕೇಳಲಿಲ್ಲ, ಅವ್ರದ್ದೊಂದು ಇವ್ರದ್ದೊಂದು ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್, ನೋಡ್ತಾ ಇದ್ರಲ್ಲ. ಇದನ್ನೇ ಮೂರು ಗ್ರಾಮ್ ಇದೆಯಂತೆ. ಅದಕ್ಕೆ ಮುತ್ತುನ ಒಂದ್ಸಲಿ ತಗೊಂಡಿದ್ದಾರೆ, ಈ ತರ ಡಾಲರ್ ಒಂದ್ಸಲಿ ತಗೊಂಡು ಕಸ್ಟಮೈಸ್ ಮಾಡಿಸ್ತಾ ಇದ್ರು. ಪಕ್ಕಕ್ಕೆ ಬಂದ್ಬಿಟ್ಟು ಕೊಡಪ್ಪ ನಾವು ಮಕ್ಳಿದ್ದಾರೆ ಹೋಗ್ಬೇಕು ನಾವು ಅಂದ್ಬಿಟ್ಟು ಇಲ್ಲಿ ಕೂತ್ಕೊಂಡು ನಾನು ಇಲ್ಲಿ ಕೂತಿದ್ದೀನಿ. ಪ್ರಣಿ ಅಂತೂ ಈ ಹುಡುಗನ್ಗೆ ಎಷ್ಟು ಕಾಟ ಕೊಟ್ಟ ಅಂತಂದ್ರೆ ಹೋಗಿ ಹೋಗಿ ಅವ್ನ್ ಮಾಡ್ತಾರೋ ಸರದ ಎಳಿಯೋದು ಇದೆಲ್ಲ ಮಾಡ್ತಾ ಇದ್ದ. ಆಲ್ರೆಡಿ ನಾಲ್ಕು ಗಂಟೆ ಆಗೋಗಿತ್ತು. ಮಕ್ಳಿಗೆ ಏನಾದ್ರು ತಿನ್ಸ್ಬೇಕಲ್ವಾ ಅಂತ ಅಂದ್ಬಿಟ್ಟು ಅಲ್ಲೇ ಇರುವಂತ ಒಂದು ಹೋಟ್ಲಿಗೆ ಹೋದ್ವಿ. ಅದು ಒಂದೇ ಹೋಟ್ಲ್ ಇರೋದು ಆಯ್ತಾ. ಆ ಹೋಟ್ಲಲ್ಲಿ ಇಬ್ರು ಕೂಡ ಪಲಾವ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನೇನು ಇರ್ಲಿಲ್ಲ ಅಲ್ಲಿ. ಅಲ್ಲಿ ಹೋದಾಗ ನೋಡಿದ್ದು ನಾನು ಒಂದು ಬ್ಯಾಗ್ ಅಷ್ಟು ದುಡ್ಡಿತ್ತು. ಅದನ್ನ ನೋಡಿ ಶಾಕ್ ಆಗೋಯ್ತು. ನಾನು ಫಸ್ಟ್ ಟೈಮ್ ಅಷ್ಟು ದುಡ್ಡನ್ನ ನೋಡಿದ್ದು. ಅಂದ್ರೆ ಬೆಳಿಗ್ಗೆಯಿಂದ ವ್ಯಾಪಾರ ಆಗಿರುತ್ತಲ್ವಾ, ಇಂಥ ಒಂದು ಕಮರ್ಷಿಯಲ್ ಇದ್ರಲ್ಲಿ ಏನೇ ಅಂಗಡಿ ಮಾಡಿದ್ರು ಚೆನ್ನಾಗಾಗತ್ತೆ. ಅದನ್ನೇ ಇಬ್ರು ಮಾತಾಡ್ಕೊಂಡು ಅಲ್ಲಿಂದ ಬರ್ತಾ ಇದ್ವಿ. ನಾನು ರಶ್ಮಿ ಇಬ್ರು ಮೆಟ್ರೋಗ್ ಬಂದ್ವಿ.
ಪೇಟೆಯಿಂದ ಏನ್ ತಂದೆ ಅಂತ ತೋರ್ಸ್ಬೇಕಲ್ವಾ, ಇದಕ್ಕೋಸ್ಕರನೇ ನಾನು ಅಲ್ಲಿವರೆಗೆ ಹೋಗಿ ಆ ತಗೊಂಡ್ ಬಂದಿದ್ದು.
ಇವಾಗ ಸರನ ತೋರಿಸ್ತೀನಿ ಬನ್ನಿ.
ಅಂದ್ರೆ ಇದನ್ನ ಕಸ್ಟಮೈಸ್ ಮಾಡಿಸ್ಕೊಂಡ್ ಬಂದಿರೋದು ಈ ತರ ಇದೆ. ಆ ಇದಕ್ಕೆ ಒಂದ್ ಎರಡೂವರೆ ವರ್ಷದಿಂದ ನಾನು ಅನ್ಕೊಳ್ತಾ ಇದ್ದೆ, ಆ ಈ ತರದೊಂದು ಸರ ಬೇಕು, ಅಥವಾ ಇದು ಅಥವಾ ಮೆರೂನ್ ಎರಡರಲ್ಲಿ ಸರಗಳನ್ನ ಮಾಡಿಸ್ಕೋಬೇಕು ಅಂತ. ನಾನ್ ಅನ್ಕೊಂಡಿದ್ದು ನನ್ಗೆ ಈ ತರ ಮಣಿಗಳಿಗೆ ಅಥವಾ ಸುಮ್ನೆ ಇನ್ವೆಸ್ಟ್ ಮಾಡಕ್ಕೆ ಮಾಡ್ಲಾ ಬೇಡವಾ, ತಗೊಳ್ಳಾ ಬೇಡವಾ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿದ್ದೆ. ಯಾಕೆ ಅಂತಂದ್ರೆ ಇದಕ್ಕೆಲ್ಲ ನನ್ಗೆ ನಿಮ್ಗೆ ಗೊತ್ತಲ್ವಾ, ಆರ್ಟಿಫಿಷಿಯಲ್ ಜ್ಯುವೆಲರಿ ಆಗ್ಬೋದು, ಈ ತರ ಮಣಿಗಳಿಗಾಗ್ಬೋದು, ನಾನು ಹಾಕಕ್ಕೆ ಇಷ್ಟಪಡಲ್ಲ. ಹಂಗಾಗಿ ಆಮೇಲೆ ನಾನ್ ಅನ್ಕೊಂಡೆ ಈ ತರದನ್ನ ಗೋಲ್ಡ್ ಅಲ್ಲಿ ತಗೊಂಡು ಆಮೇಲೆ ಈ ಮಣಿನ ಇದ್ ಮಾಡಿಸ್ಕೊಂಡ್ರೆ, ಕಸ್ಟಮೈಸ್ ಮಾಡಿಸ್ಕೊಂಡ್ರೆ ಸಖತ್ತಾಗಿರುತ್ತೆ, ವ್ಯಾಲ್ಯೂನು ಇರುತ್ತಲ್ವಾ ಅಂತ ಅನ್ಬಿಟ್ಟು ಅನ್ಕೊಂತಾ ಇದ್ದೆ. ಆದ್ರೆ ಆಗಿಲ್ಲ. ಇದನ್ನ ಬೆಳ್ಳಿದನ್ನ ತಗೊಂಡು ಸಿಲ್ವರ್ನ ತಗೊಂಡು ಇದಕ್ಕೆ ಪಾಲಿಶ್ ಆಗಿದೆ. ಪಾಲಿಶ್ ಆಗಿರೋದಕ್ಕೆ ಈ ತರ ಇದನ್ನ ಇದ್ ಮಾಡಿಸ್ಕೊಂಡು ನಿನ್ನೆ ಬಂದೆ. ಇಷ್ಟು ದಿನ ಒಂದ್ ಎರಡೂವರೆ ವರ್ಷ ವೆಯ್ಟ್ ಮಾಡಿದೀನಿ, ಇದು ತಗೊಳ್ಳೋದಾ ಬೇಡವಾ ಅಂತ ಅನ್ಬಿಟ್ಟು. ಹಂಗಾಗಿ ನಿನ್ನೆ ಹೋಗಿ ಇದನ್ನ ಚಿಕ್ಕಪೇಟೆಯಲ್ಲಿ ಆ ರಾಜಾ ಸ್ಟ್ರೀಟ್ ಅಲ್ಲಿ ಇದನ್ನ ರೆಡಿ ಮಾಡಿಸ್ಕೊಂಡು ಬಂದಿದ್ದೀನಿ ಚಿಕ್ಕಪೇಟೆಯಿಂದ. ಆಮೇಲೆ ಸ್ವಲ್ಪ ಸ್ಯಾರಿನೂ ರಿಟರ್ನ್ ಮಾಡೋದಿತ್ತು, ಅದನ್ನು ಕೂಡ ಮಾಡ್ಬಿಟ್ಟು ಬಂದ್ವಿ. ಯಾವ ತರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಇರಿ.
ಈ ತರ ಆ, ಇದಂತೂ ಸಖತ್ ಅಂದ್ರೆ ಸಖತ್ ಇಷ್ಟ ಆಯ್ತು ರಶ್ಮಿಗೆ. ರಶ್ಮಿ ಬಂದಿದ್ಲಲ್ವಾ, ಅವಳು ಕೂಡ ಅಕ್ಕ ಮೆರೂನ್ ತಗೊಂಡ್ಬಿಡ್ತೀನಿ, ಅವಾಗ ದೀಪು ನಾನು ನೀನು ಮೂರೂ ಜನ ಆ ಎಲ್ಲಾನ ಹೋಗ್ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕೊಳ್ಬೋದು ಅಂತ ಹೇಳ್ತಾ ಇದ್ಲು. ಸರಿ ಆಯ್ತು ನೋಡೋಣ, ಇನ್ ಯಾವಾಗ ಹೋಗ್ತೀವೋ ಚಿಕ್ಕಪೇಟೆಗೆ ಅನ್ಕೊಂಡು ಅಲ್ಲಿಂದ ಬಂದ್ವಿ. ನೋಡಿ ಈ ತರ ಕಾಣಿಸ್ತಾ ಇದೆ. ಆಮೇಲೆ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದು ಒಂದ್ ಸ್ವಲ್ಪ ಉದ್ದ ಬರುತ್ತೆ, ಈ ತರ ಮಾಪು ಉದ್ದ ಬರೋ ಇರುತ್ತೆ. ಇದೇನು ಅಂತಂದ್ರೆ ನಾವೆಲ್ಲ ಬೆಳ್ಳಿನ ತಗೊಂಡ್ರೆ ನೂರು ನೂರು ರೂಪಾಯಿ ಇದೆ ಅಲ್ವಾ ಗ್ರಾಮು, ಅಲ್ಲೇನಾದ್ರೂ ಇದನ್ನ ಇದು ಈ ತರ ಡಿಸೈನ್ ಅಲ್ಲಿ ಇರೋದು ಮುನ್ನೂರು ರೂಪಾಯಿ ಅಂತೆ ಗ್ರಾಮು. ಹಂಗಾಗಿ ಸ್ವಲ್ಪ ಇದು ಕಾಸ್ಟ್ಲಿನೇ ಆಗುತ್ತೆ. ಇದಕ್ಕೇನಿಲ್ಲ, ಒಂದು ಎಳೆಗೆ ನಾವು ಯಾವ್ದು ಬೇಕಾದ್ರೂ ತಗೊಳ್ಬೋದು. ಮುನ್ನೂರು ರೂಪಾಯಿದು ಇದೆ ಈ ತರದ್ದು ಒಂದು ಎಳೆ ಸ್ಟೋನು ಆ ಮುನ್ನೂರು ರೂಪಾಯಿದಿದೆ, ಇನ್ನೂರು ರೂಪಾಯಿದು ಇದೆ. ಆಮೇಲೆ ಇದಕ್ಕಿಂತ ಸಣ್ಣ ಬರುತ್ತಲ್ಲ ಅದು ಮೂವತ್ತೈದು ರೂಪಾಯಿದಿದೆ. ಆಮೇಲೆ ಬಾರ್ಗೇನ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಅಷ್ಟೇನೆ. ಅಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಒಬ್ಬೊಬ್ರು ಒಂದೊಂದು ರೇಟನ್ನ ಹೇಳ್ತಾರೆ. ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಅಪ್ಪ ಎಲ್ಲಿರ್ತಾರೋ ಆ ಜನ, ಜನ ಅಂತಂದ್ರೆ ಜನ, ಸಖತ್ ಜನ. ಪಾಪ ಇಬ್ರು ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ ನಿನ್ನೆ. ಹ್ಮ್ ಒಂಚೂರು ಹಠ ಮಾಡ್ಲಿಲ್ಲ, ಅದ್ ಬೇಕು ಇದ್ ಬೇಕು ಅಂತ ಏನೂ ಕೇಳಲಿಲ್ಲ. ಪಾಪ ಏನ್ ಕೊಡ್ಸ್ತೀವೋ ಅದನ್ನ ತಿನ್ಕೊಂಡು ಬಂದು ಮಕ್ಳು. ಈ ತರ ಒಂದು ಆ ಇದನ್ನ ಮಾಡಿಸ್ಕೊಂಡ್ ಬಂದೆ ನೆನ್ನೆ. ಇದು ತುಂಬಾ ಅದೇ ಹೇಳಿದ್ನಲ್ಲ ನಿಮ್ಗೆ, ಎರಡೂವರೆ ವರ್ಷ ಕಾದು ಇದನ್ನ ಇನ್ವೆಸ್ಟ್ ಮಾಡ್ಲಾ ಬೇಡವಾ? ನನ್ ಚಿಕ್ಕ ಪುಟ್ಟದಕ್ಕೂ ಅಷ್ಟೇನೆ, ಏನಾದ್ರೂ ಇವಾಗ ಬೆಳ್ಳಿ ಬಂಗಾರ ಇದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಏನೋ ಒಂದ್ ಪಕ್ಷ ಪರವಾಗಿಲ್ಲ. ಈ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಎಲ್ಲ ಇನ್ವೆಸ್ಟ್ ಮಾಡಿದ್ರೆ ನನಗೂ ಸ್ವಲ್ಪ ಆ ಇಷ್ಟ ಆಗಲ್ಲ. ಹಂಗಾಗಿ ವೆಯ್ಟ್ ಮಾಡ್ಬಿಟ್ಟು ಇಲ್ಲ ತಗೊಂಡೇ ಬಿಡೋಣ ಅಂತ ಡಿಸೈಡ್ ಮಾಡಿ ಇದನ್ನ ತಗೊಂಡ್ ಬಂದಿದ್ದೀನಿ. ಈ ತರ ಕಾಣಿಸ್ತಾ ಇದೆ, ಚೆನ್ನಾಗಿದೆ ಅಲ್ಲ? ಹೆಂಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯ್ತಾ. ಇದು ಚಿಕ್ಕಪೇಟೆ ಶಾಪಿಂಗು. ಅದ್ರ ಜೊತೆ ಒಂದಷ್ಟು ಹಣ್ಣೆಲ್ಲ ತಗೊಂಡ್ ಬಂದಿದೆ ಅಲ್ಲಿಂದನೇ. ಯಾಕೆಂದ್ರೆ ನನ್ ಬರ್ತಿದ್ದಂಗೆನೆ ಮಕ್ಳು ಕೈ ನೋಡ್ತಾರೆ ಯಾವಾಗ್ಲೂ ಅಷ್ಟೇನೆ. ಹಂಗಾಗಿ ಲಿಚ್ಚಿ ಹಣ್ಣು ಇರ್ಬೋದು, ಆಮೇಲೆ ಹ್ಮ್ ಸ್ವಲ್ಪ ಆಪಲ್ಲು ಅದು ಇದು ಎಲ್ಲಾನು ಕೂಡ ತಗೊಂಡ್ ಬಂದಿದ್ದೆ ಅಲ್ಲಿಂದ. ಹ್ಮ್ ಬರೋದು ಸ್ವಲ್ಪ ಲೇಟೇ ಆಯ್ತು. ಆ ಹೆಂಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯ್ತಾ. ವಿಷಯ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಹತ್ರ ಯಾರ ಯಾರೆಲ್ಲ ಹತ್ರ ಇದು ತುಂಬಾ ಜನರ ಹತ್ರ ಇದು ಈ ಸರ ಇವಾಗ ಇದೆ ಅಲ್ ಅನ್ಸ್ ಅನ್ಸುತ್ತೆ. ಆಲ್ರೆಡಿ ಇದು ಟ್ರೆಂಡಿಂಗ್ ಅಲ್ಲೂ ಇದೆ, ಅವಾಗಿಂದನೂ ಇದೆ. ಎಲ್ಲಾರು ಒಂದೊಂದು ಮಾಡಿಸ್ಕೊಂಡಿರ್ತೀರಾ, ಕಮೆಂಟ್ ಮೂಲಕ ತಿಳಿಸಿ ಆಯ್ತಾ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.